ಕೆಲವೊಮ್ಮೆ ಮನವನ್ನು ಕಲಕುವಂತಹ ವಿಷಯ ಹೊಲಸು ಮಾಡುವ ರೀತಿ ಇರುವ ಸಮಯ. ಜಲದಲ್ಲಿ ಕೆಸರನ್ನು ನಿಲ್ಲಿಸಿದರೆ ಬಗ್ಗಡವು ಕೊಳಕು ಮಾಡುವ ರೀತಿ ಧೀರತಮ್ಮ. ತೆವಲುಗಳು ಅತಿಯಾಗಿ ಸವಿಯ ಸವಿಯುವ ಭ್ರಮೆಯು ಕವಿದು ಮನದಲ್ಲಿ ಕೊನೆಗೆ ಸಂಸ್ಕಾರಹೀನ. ಸವಿಯಲ್ಲ ಕಹಿಯೆಂಬ ಅರಿವು ಮೂಡುವ ಸಮಯ ಭವಿತವ್ಯ ಕೆಡದಿರದು ಧೀರತಮ್ಮ. ಕಿರಿದು ಪದಗಳ ಬಳಸಿ ಹಿರಿದಾದ ವಿಷಯಗಳ ಒರೆವ ಪದಗಳ ಗೆಣೆಗೆ ಓದಿ ನೀನಿ ವರಪುರಂದರರ ನುಡಿ ಸರಿಯಲಾರದು ದೂರ ಮರೆಯದಿಗ ಸಾಹಿತ್ಯ. ವರಪುರಂದರರ ನುಡಿ ಸರಿಯಲಾರದು ದೂರ ಮರೆಯದಿಗ ಸಾಹಿತ್ಯ ಧೀರತಮ್ಮ.